ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ನಿನ್ನ ಹಿಂದೆ ಎಲ್ಲದಕ್ಕೂ ನೀನೆ ಮುಂದೆ, ವಿದ್ಯೆಗೆಲ್ಲ ನೀನೆ ತಂದೆ, ನಮ್ಮ ಸಾಲನೆಂದು ಬಂದೆ, ಕಂದರೆಲ್ಲ ನನ್ನ ಹಿಂದೆ, ಎಲ್ಲದಕ್ಕೂ ನೀನೆ ಮುಂದೆ. ಆಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ. ಆಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ. ಲೋಕದೊಡೆಯ ಒಂದು ಸಲಹು ಗಣಪತಿ, ಏಕದಂತ ಗಜಮುಖನೇ ನಿನ್ನ ನಾಮವೇ ಗತಿ. ಗಿರಿಯ ತನೆಯ ಲೋಕದೊಡೆಯ ಒಂದು ಸಲಹು ಗಣಪತಿ, ಏಕದಂತ ಗಜಮುಖನೇ ನಿನ್ನ ನಾಮವೇ ಗತಿ. ಹಾಡ ಬನ್ನಿರೋ ಕೊಂಡಾಡ ಬನ್ನಿರೋ, ಕೂಡಿ ಗಣಪತಿಯ ಸೇವೆ ಮಾಡ ಬನ್ನಿರೋ.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಇವತ್ತೊಂದು ರೀತಿ ಅರ್ಥಪೂರ್ಣವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನಗೆ ಜೊತೆಯಾದವರು ನಿಜವಾಗ್ಲೂ ಕನ್ನಡ ಸಾಹಿತ್ಯವನ್ನು ಮನೆ ಮನೆಗಳಿಗೆ ಮುಟ್ಟಿಸಿದಂತಹ ಶ್ರೀಯುತ ಮಡ್ಡಿಕೆರೆ ಗೋಪಾಲವರು. ಅವರಿಗೆ ನಾನು ಮೊದಲಿಗೆ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಇದೊಂದು ರೀತಿಯ ವಿಶೇಷವಾದ ವಿನೂತನವಾದ ಒಂದು ಕಾರ್ಯಕ್ರಮ. ದಂಪತಿಗಳಿಬ್ಬರು ಕವನವನ್ನು ಬರೆಯುವಂಥವ್ರು ಸಿಗೋದೇ ಬಹಳ ವಿರಳ. ಬಹಳಷ್ಟು ಜನ ಕೇಳಿದ್ರೆ, ಏ ನಮ್ಮನೆಯವ್ರು ಬರೆಯಲ್ಲ ಅಂತ ಹೆಂಡ್ತಿ ಹೇಳ್ತಾರೆ, ಅವಳೆಲ್ಲೇ ಬರೀತಾಳೆ ಜೊತೆಗೆ ಬರ್ತಾಳೆ ಅಷ್ಟೇ ಅಂತ ಗಂಡ ಹೇಳ್ತಾರೆ. ಬಟ್ ಇಬ್ಬರಲ್ಲೂ ಆ ಬರೆಯುವಂತಹ ಒಂದು ರೀತಿ ಅನ್ಯೋನ್ಯವಾದಂತಹ ಸಾಹಿತ್ಯದಲ್ಲೂ ಅನ್ಯೋನ್ಯತೆಯನ್ನು ಮೆರೆದಂತಹ ದಂಪತಿಗಳು ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಅವರಿಗೆ ನಾನು ಮೊದಲಿಗೆ ನಮನಗಳನ್ನು ಸಲ್ಲಿಸ್ತೇನೆ. ಕೆ ಎಸ್ ನರಸಿಂಹಸ್ವಾಮಿಯವರು ಹಾಗೆ ದ ರಾ ಬೇಂದ್ರೆಯವರ ನೆನಪಿನೋತ್ಸವದ ಕಾರ್ಯಕ್ರಮ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ವಿರಾಮ ಹೇಳ್ತೇನೆ.
ಹಚ್ಚೇವು ಕನ್ನಡದ ದೀಪ.
ಮನಸ್ಸುಗಳಿಗೆ ಮೊದಲು ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಈ ದಿವಸ ಒಂದು ವಿಶೇಷ ಕಾರ್ಯಕ್ರಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸ್ನೇಹ ಸಿಂಚನ ಟ್ರಸ್ಟ್ನ ಸಹಯೋಗದಲ್ಲಿ ಈ ನಾಡು ಕಂಡಂಥ ಅಪರೂಪದ ಕವಿಗಳು ಕೆ ಎಸ್ ನರಸಿಂಹಸ್ವಾಮಿ ಹಾಗೂ the ರಾ bendre ಅವರ ನೆನಪಿನ ಉತ್ಸವ ಜೊತೆಯಲ್ಲಿ ದಾಂಪತ್ಯ ಕವಿಗೋಷ್ಠಿ ಹಾಗೂ ಬೇಂದ್ರ bendre ಗೀತಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಬಹಳ ಪ್ರೀತಿಯಿಂದ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು, ನಿತ್ಯ ನಿರಂತರವಾಗಿ ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ತಮ್ಮನ್ನು ಅರ್ಪಣೆ ಮಾಡಿಕೊಂಡಿರ್ತಕ್ಕಂಥ ರಘುರಾಮ್ ವಾಜಪೇಯಿ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಸೋದರಿ ಡಾಕ್ಟರ್ ಕೆ ಎನ್ ಲಾವಣ್ಯಪ್ರಭಾ ಅವರು, ಕವಯಿತ್ರಿ ಹಾಗೂ ಅಪರೂಪದ ಲೇಖಕಿ, ಅವರನ್ನು ಅಧ್ಯಕ್ಷತೆ ವಹಿಸಿ ಅಂತ ಕೇಳಿ ಅವರು ಬಂದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಈ ನಾಡು ಕಂಡಂಥ ಅಪರೂಪದ ಮೂರು ಭಾಷೆಗಳಲ್ಲಿ ಅಪಾರ ಜ್ಞಾನವನ್ನು ಹೊಂದಿ ನಮ್ಮ ನಾಡಿನ ಸಂಸ್ಕೃತಿ, ಸಾಹಿತ್ಯ, ಪರಂಪರೆಯನ್ನು ವಿಶ್ವಕ್ಕೆ ಮುಟ್ಟಿಸುವ ಕೆಲಸವನ್ನು ಸೋದರಿ ಡಾಕ್ಟರ್ ಲೀಲಾ ಪ್ರಕಾಶ್ ಅವರು ಮಾಡ್ತಾ ಇದ್ದಾರೆ. ಸೋದರಿ ಶ್ರೀಮತಿ ಬಿ ಆರ್ ನಾಗರತ್ನ ಅವರು ನಿತ್ಯ ನಿರಂತರವಾಗಿ ಪತ್ರಿಕೆಗಳಲ್ಲಿ ಅಂಕಣಗಳನ್ನು ಬರೀತಾ ಇದ್ದಾರೆ. ಸುಮಾರು ನಲವತ್ತು ಕೃತಿಗಳನ್ನು ಈಗಾಗಲೇ ರಚನೆ ಮಾಡಿದ್ದಾರೆ. ಶ್ರೀಮತಿ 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 ಶಿಕ್ಷಕರು ಮಾತ್ರ ಅಲ್ಲ, ಅಪರೂಪದ ಲೇಖಕಿ, ಚುಟುಕು ಸಾಹಿತ್ಯದಲ್ಲಿ ಅಪಾರವಾದ ಸೇವೆಯನ್ನು ಮಾಡಿರ್ತಕ್ಕಂಥವರು ಸೋದರಿ ಲತಾ ಮೋಹನ್ ಅವರು ನಮ್ಮ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳು. ಅವ್ರಿಗೆ ಯಾವ್ದಾದ್ರು ಜವಾಬ್ದಾರಿ ವಹಿಸಿದರೆ ನಾನು ನಿರ್ಮೂಲವಾಗಿ ನಿದ್ರೆ ಮಾಡ್ಬೋದು. ಅವರ ಪತಿರಾಯ ಮೋಹನ್ ಅವರಲ್ಲಿ ಮುಂದೆ ನಿಂತಿದ್ದಾರೆ. ಅವರು ಎಷ್ಟು ಚೆನ್ನಾಗಿ ಸಹಕಾರ ಕೊಡ್ತಾರೆ ಅಂತಂದರೆ, ನಮಗೆ ನೋಡಿ ಯಾವುದೇ ಜವಾಬ್ದಾರಿಯನ್ನು ನಾವು ವಹಿಸ್ಕೊಳ್ಳೋದೇ ಬೇಡ, ನೀವು ನಾನೆಲ್ಲ ಮಾಡಿರ್ತೀನಿ, ನೀವು ನಿಧಾನಕ್ಕೆ ಬನ್ನಿ ಅಂತ ಹೇಳೋ ಮಾತನ್ನು ಹೇಳಿ ಎಲ್ಲವನ್ನ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಕವಿಗಳು ಹಿರಿಯ ಚೇತನ ಮಹಾಕವಿ ಗಜಾನನ ಈಶ್ವರ ಹೆಗಡೆ ಅವರು ಬಂದಿದ್ದಾರೆ. ನಮಗೊಂದು ರೀತಿ ನಮಗೆ ಇದಕ್ಕೆ ಒಂದು ಒಳ್ಳೆಯ ಹೊಸ ಕಳೆಯನ್ನು ಬೆಳಕನ್ನು ನೀಡ್ತಾ ಇದೆ. ಹಾಗೆ ಅವರ ಶ್ರೀಮತಿ ಶ್ರೀಮತಿ ಪದ್ಮಿನಿ ಹೆಗಡೆ ಅವರು, ಈ ಪದ್ಮಾ ಆನಂದ್ರವರು, ಹಾಗೆ ಎಂ ಆರ್ ಆನಂದ್ರವರು, ಹಾಗೆ ಟಿ ಎನ್ ನಂದ ಮತ್ತು ಟಿ ಆರ್ ಶ್ರೀವತ್ಸ, ಜಯಪ್ಪ ಹೊನ್ನಾಳಿ ಅವರು, ಡಾಕ್ಟರ್ ಜಯಪ್ಪ ಹೊನ್ನಾಳಿ, ಹಾಗೆ ಅವರ ಶ್ರೀಮತಿ ಶ್ರೀ ಸುಗಮ್ ಸುಗಂಧಮ್ಮನವರು, ಸತೀಶ್ ಜವರೇಗೌಡರು ಅವರು, ಸತೀಶ್ ಜವರೇಗೌಡರು ಹಾಗೆ ಡಿ ಕೆ ಉಷಾ ಅವರು ಒಳ್ಳೆಯ ಜೋಡಿ. ಹಾಗೆ ಶ್ರೀಮತಿ ಎನ್ ಆರ್ ರೂಪಶ್ರೀ ಶ್ರೀ ರಾಮಚಂದ್ರ ಭಟ್ ಅವರು, ಇವರೆಲ್ಲರಿಗೂ ನಾನು ಬಹಳ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಪ್ರಾರ್ಥನೆ ಹಾಗೂ ನಾಡಗೀತೆಯನ್ನು ಹೇಳಿದಂಥ ಸೋದರಿಯರು, ಮಹಾರತ್ನ ಟ್ರಸ್ಟ್ ಮತ್ತು ನಾದಾಮೃತ ಟ್ರಸ್ಟ್ನ ತಂಡದವರು ಈ ಒಂದು ನಾಡಗೀತೆಯನ್ನು ಕ ಕಟ್ಟಿಕೊಡುವ ದೊಡ್ಡ ಕೆಲಸವನ್ನು ಅಪರೂಪವಾಗಿ ಮಾಡಿ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ನಿರೂಪಣೆಯ ಜವಾಬ್ದಾರಿಯನ್ನು ಡಾಕ್ಟರ್ ವಿಜಯಕುಮಾರ್ ಅವರೇಕಾಡು ಅವರು, ಅವರು ಒಂದು ವಿಶ್ವವಿದ್ಯಾನಿಲಯದಲ್ಲಿ ದೊಡ್ಡ ಅಧಿಕಾರಿ ಹುದ್ದೆಯಲ್ಲಿ ಗೆಜೆಟೆಡ್ ಆಫೀಸರ್, ಒಳ್ಳೆಯ ಅಧಿಕಾರ ಹುದ್ದೆಯಲ್ಲಿರ್ತಕ್ಕಂಥವರು. ಅವರು ನೋಡಿ ನಮಗೆ ಈ ಕಾರ್ಯಕ್ರಮದ ನಿರೂಪಣೆಯ ಜವಾಬ್ದಾರಿಯನ್ನು ಹೊತ್ಕೊಂಡು ಇದನ್ನು ಆನಂದವಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಮಗೆ ಎಲ್ಲ ಉಳಿದಂತೆ ಎಲ್ಲ ಹಿರಿಯ ಸೋದರಿಯರು ತಾವೆಲ್ಲ ಬಂದಿದ್ದೀರಿ, ತಾವೆಲ್ಲ ಕವನವನ್ನು ವಾಚನೆ ಮಾಡ್ತಾ ಮಾಡೋರಿದ್ದೀರಿ. ಹಾಗೆ ಅಚ್ಯುತ ಭಜನಾ ಮಂಡಳಿ ಸೋದರಿಯರು, ರಾಜ್ಯ ಸಂಗೀತ ಕೇಂದ್ರದ ಸೋದರಿಯರು ಬಂದಿದ್ದೀರಿ. ನಿಮ್ಮ ಹಾಗೆ ಶ್ರುತಿ ಮಹಿಳಾ ಸಮಾಜದ ಕುವೆಂಪು ನಗರ ಅವರು ಸಹ ಆಗಮಿಸ್ತೀರಿ. ನಿಮಗೂ ನಾನು ವಿಶೇಷವಾಗಿ ಸ್ವಾಗತವನ್ನು ಬಯಸ್ತೇನೆ. ಬಹುಶಃ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನು ಅಂತಂದರೆ, ದ ರಾ ಬೇಂದ್ರೆಯವರು ಮಾತು ಕವನವನ್ನು ಅವರನ್ನು ನೋಡದೇ ಇರೋರು ಕಡಿಮೆ ಅಂತ ನನಗನ್ಸುತ್ತೆ. ಈಗಿನ ಪೀಳಿಗೆಯವರು ನೋಡಲಿಕ್ಕಿಲ್ಲ. ದ ರಾ ಬೇಂದ್ರೆ ಅವರು ಒಂದು ನಮ್ಮ ಜಯಪ್ಪನವ್ರಿಗೆ ಚೆನ್ನಾಗಿ ಗೊತ್ತು, ಜನಮಾನಸದ ಕವಿ, ಜನಮನದ ಕವಿ, ಬಡತನದ ಬೇಗೆಯಲ್ಲಿ ಬೆಂದು ಬಂದಂಥ ಅಪ್ಪಟ ಬಂಗಾರವಾಗಿ ಅವರು ರೂಪುಗೊಂಡಿದ್ದಂಥವರು. ಹಾಗಾಗಿ ದಾರೆ ದ ರಾ ಬೇಂದ್ರೆ ಅವರ ಕವನಕ್ಕೆ ಎಂಥ ಶಕ್ತಿ ಇದೆ ಅಂದರೆ ನೋಡಿ, ಒಂದು ಕವನ ಅವರು ಒಂದು ಮಾತು ಹೇಳ್ತಾರೆ, ಕವನ ಬರದವನದ್ದಲ್ಲ ಹಾಡುವವನದ್ದು ಅಂತ. ಬಹುಶಃ ಈ ನಾಡಿನಲ್ಲಿ ಪಾಮರರಿಗೆ ಪಾಮರರು ಮತ್ತು ಪಂಡಿತರಿಗೆ ಎಲ್ಲರಿಗೂ ಒಪ್ಪಿಗೆಯಾದ ಕಾವ್ಯ ಕವನ ದ ರಾ ಬೇಂದ್ರೆ ಅವರು. ಹಾಗೆ ನರಸಿಂಹಸ್ವಾಮಿಯವರು ನಾನು ನೆನ್ಕೊಳ್ತಾ ಇದ್ದೇವೆ. ಒಮ್ಮೆ ಧಾರವಾಡದಿಂದ ಒಬ್ಬ ವ್ಯಕ್ತಿ ಬರ್ತಾರಂತೆ, ಎಲ್ಲಿಗೆ? ಮೈಸೂರಿಗೆ ಟ್ರೈನಲ್ಲಿ ಬರ್ತಾರೆ. ಟ್ರೈನಲ್ಲಿ ಬಂದ್ಬಿಟ್ಟು ಮೈಸೂರಲ್ಲಿ ಇಳಿದ್ಬಿಟ್ಟು, ನಾನು ಕಿಕ್ಕೇರಿಗೆ ಹೋಗ್ಬೇಕು, ಕೆ ಆರ್ ಪೇಟೆ ಕಿಕ್ಕೇರಿಗೆ ಹೋಗ್ಬೇಕು, ಯಾವ ಟ್ರೈನ್ ಹತ್ಬೇಕು ಅಂತ ಕೇಳ್ತಾರಂತೆ. ಗೊತ್ತಾ ನಿಮ್ಗೆ ಇದು ವಿಷಯ? ಯಾರಿಗಾದರೂ ಯಾರಾದರೂ ಹೇಳಿ.
ಕಿಕ್ಕೇರಿ ಅವರು.
ಕಿಕ್ಕೇರಿಯವರು, ಆ ಕಿಕ್ಕೇರಿಯಿಂದ ಅವರು ಟ್ರೈನ್ ಹತ್ತಾರೆ. ಆ ಬ ಅವರ ಪ್ರೇಮಗೀತೆಗಳಲ್ಲಿ ಆ ಕಿಕ್ಕೇರಿಯಿಂದ ಟ್ರೈನ್ ಹತ್ತಿದ್ದನ್ನೇ ಎಲ್ಲ ವರ್ಣನೆ ಮಾಡ್ತಾರೆ. ಅವನು ಅದನ್ನು ನಂಬ್ಕೊಂಡು ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಅಂತೇಳಿ ಟ್ರೈನ್ ಅಲ್ಲಿಗಿರ್ಬೋದು ಅಂತ ಟ್ರೈನ್ ಕೇಳ್ತಾನೆ, ಟ್ರೈನ್ ಸಿಗೋದಿಲ್ಲ. ಆಮೇಲೆ ಸೀದಾ ಬಸ್ ಬಸ್ ಕಾರ್ ಮಾಡ್ಕೊಂಡು ಅವ್ರ ಮನೆಗೆ ಹೋದಾಗ, ಏನು ಸ್ವಾಮಿ ನಮ್ಮನ್ನು ಟ್ರೈನ್ ರೈಲ್ ಹತ್ಸ್ಬಿಟ್ರಲ್ಲ ಅಂತ ಕೇಳಿದ್ನಂತೆ ಅವರಿಗೆ. ಯಾವ ಖುಷಿ ಆಯ್ತಂತೆ ಅವ್ರಿಗೆ, ನೋಡಿ ಎಷ್ಟೊಂದು ಪ್ರಭಾವ ನನ್ನ ಕವನದಲ್ಲಿದೆ, ಕವಿತೆಯಲ್ಲಿದೆ, ನನ್ನ ನಾನು ರೈಲು ಬಿಟ್ಟಿದ್ದು ಎಷ್ಟು ಪ್ರಭಾವ ಬೀರಿ ಅವರು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ ಖುಷಿಯಾಗಿ, ನಾನು ರೈಲು ಬಿಟ್ಟಿರೋದು ಕರೆಕ್ಟ್ ಆಗಿದೆಯಪ್ಪ, ನಾನು ಇಲ್ಲಿಂದ ರೈಲು ಓಡಿಸಿದ್ದೀನಿ, ನನ್ನ ಕನಸಿನ ಕೂಸೋದು ಅಂತೇಳಿ ಸಂತೃಪ್ತಿ ಪಟ್ಟರಂತೆ. ಅವ್ನು ನೋವು ಬಂದು ಕವಿಗಳಿಗೆ ಬೇರೆ ಬೇರೆ ಆಯಾಮಗಳಿರ್ತವೆ. ನಿಮ್ಮ ಹೃದಯವನ್ನು ಕಲಕುವಂಥ ಕೆಲವು ಕವನ ಕವನಗಳಿದ್ದಾವೆ. ಬಹುಶಃ ಕವಿಗಳಿಗೆ ಅಡೆತಡೆ ಇಲ್ಲ. ನೋಡಿ, ಈಗ ಅವ್ರು ಹೇಳಿದ್ರಲ್ಲ, ಈ ಕಲ್ಪನೆ ಹೇಗಿರುತ್ತೆ ಅಂದರೆ, ಕವಿ ಕಂಡದ್ದನ್ನು ರವಿ ಕಂಡದ್ದನ್ನು ಕಾಣೋದನ್ನು ಕವಿ ಕಂಡ ಅಂತ ಹೇಳಿ ರೈಲೇ ಬಿಟ್ಟು ರೈಲನ್ನೇ ಹುಡ್ಕೊಂಡು ಒಬ್ಬ ಕವಿ ಬರ್ತಾನೆ ಅಂತಂದರೆ ಅದಕ್ಕಿಂತ ಇನ್ನೇನು ಬೇಕಾಗಿದೆ. ಇದು ಒಬ್ಬ ಕವಿಗಿರ್ತಕ್ಕಂಥ ಶಕ್ತಿ ಅಂತ ಹೇಳ್ತಾ ನಾನು ಹೆಚ್ಚು ಮಾತನಾಡುವ ಸಂದರ್ಭ ಇಲ್ಲ. ಇಬ್ಬರು ಸೋದರಿಯರು ಇಬ್ಬರ ಬಗ್ಗೆ ಮಾತನಾಡ್ತಾರೆ ಮುಂದೆ. ಇಷ್ಟನ್ನು ಹೇಳಿ ತಿಳ್ಕೊಂಡು ಮನ್ನಿಸಿ ಈ ನಿಮ್ಮ ಕಾರ್ಯಕ್ರಮ ನಿಮ್ಮದು ಅಂತ ತಿಳ್ಕೊಂಡು ಮುಂದೆ ಅವಕಾಶ ನೀಡಿ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತೇನು ಎರಡು ಮಹಾನ್ ಚೇತನಗಳು ಕೆ ಎಸ್ ನರಸಿಂಹಸ್ವಾಮಿ ಹಾಗೆ ದ ರಾ ಬೇಂದ್ರೆಯವರ ನೆನಪಿನೋತ್ಸವನೂ ಇವತ್ತು ಆಚರಣೆ. ಆ ಎರಡೂ ಮಹಾನ್ ಚೇತನಗಳಿಗೆ ಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ, ಮತ್ತು ಏನಿವತ್ತು ಆಯ್ಕೆ ಮಾಡಿದ್ದಾರೆ ಕೆ ಎಸ್ ನೆನಪಿನ ದಾಂಪತ್ಯ ಕವಿಗೋಷ್ಠಿ ಹಾಗೂ ದ ರಾ ಬೇಂದ್ರೆ ನೆನಪಿನ ಗೀತಗಾಯನ ತುಂಬ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ ಲತಾ ಮೋಹನ್ ಮೇಡಮ್ರವರು.
ಎಲ್ಲ ನಮ್ಮ ಗೋಪಾಲ್ ಸರ್ ಅವರ ಮಾರ್ಗದರ್ಶನ ನಡೀತದೆ, ಅದನ್ನು ಸೇರಿಸ್ಕೊಂಡು.
ಹಾಂ, ಅಲ್ಲ, ಅದೇ ಆಶ್ಚರ್ಯ. ಯಾಕಂದರೆ ಈಗ ಯಾರ್ಯಾರು ಅಂತ ಹೇಳಿದ್ರು ನಮ್ಮ ಮಡ್ಡಿಕೆರೆ ಗೋಪಾಲ್ಜಿಯವರು, ಯುವಕರಿಂದ ಹಿಡಿದಾಗೆ ವಿವಾಹೋತ್ತರ, ವಿವಾಹ ಪೂರ್ವ, ವಿವಾಹ ಪೂರ್ವ ಸದ್ಯ ಹೇಳಿಲ್ಲ, ದಾಂಪತ್ಯ ಅಂತ ಹೇಳಿರೋದ್ರಿಂದ ವಿವಾಹೋತ್ತರ ಅದರಲ್ಲಿ ಯಂಗ್ಸ್ಟರ್ಸು ಮತ್ತು ಪ್ರಬುದ್ಧತೆ ಹೊಂದಿದಂತಹ ದಾಂಪತ್ಯ, ಇಳಿ ವಯಸ್ಸಿನ ದಾಂಪತ್ಯದಲ್ಲಿರುವಂಥವ್ರು ಹೆಗಡೆಯವರು, ಪದ್ಮಿನಿ ಹೆಗಡೆ ಮೇಡಮ್ರಂಥವರು ಬಹಳ ಪ್ರಬುದ್ಧ ಆ ದಾಂಪತ್ಯ ಸವಿಸಿದಂಥವ್ರು, ದೀರ್ಘಕಾಲ ದಾಂಪತ್ಯ ಸ್ತವ ಸವಿಸಿದಂತಹ ಜೋಡಿಗಳನ್ನ ಆಯ್ಕೆ ಮಾಡಿರುವಂಥದ್ದು ತುಂಬ ವಿಶೇಷವಾಗಿದೆ. ಅದು ಹೆಸರುಗಳೆಲ್ಲ ಈಗಾಗಲೇ ಹೇಳಿದ್ದಾರೆ. ಅವ್ರಿಗೂ ನಾನು ಅವರಿಗೆ ಅಭಿಮಾನಿ ಪೂರ್ವಕವಾಗಿ ತಮಗೆ ಸ್ವಾಗತ ಬಯಸ್ತಾ ಗೌರವ ಕೋರ್ತೀನಿ ತಮಗೆ ಸಹಿತ. ಹಾಗೆ ನಮ್ಮ ಅವರೆಕಾಡು ವಿಜಯ್ ಕುಮಾರ್ಜಿಯವರು ಸೊ ದೊಡ್ಡ ಅಧಿಕಾರಿ ಕೆ ಎಸ್ ಯುನಲ್ಲಿ. ಅವ್ರು ನೋಡಿ ಎಷ್ಟು ಸರಳ ಸಜ್ಜನಿಕೆಯಿಂದ ಕೆಲಸ, ಒಂದು ಸೇವೆ, ಕನ್ನಡ ಸೇವೆ, ವಿರಾಮ ಇದ್ದಾಗ ಸೇವೆ ನಡೆಸ್ತೀನಿ ಅಂತ ಹೇಳಿ ದಯಮಾಡ್ತಿದ್ದಾರೆ. ಅವ್ರಿಗೂ ಸಾದರ ಗೌರವಗಳು. ಹಾಗೆ ನೆರೆದಿರುವಂತಹ ಎಲ್ಲ ಕವಿ ಮನಸ್ಸುಗಳಿಗೆ. ಅದರಲ್ಲಿ ನಾನು ನೋಡಿದಾಗೆ bendre ಒಡನಾಟ ನಮ್ಮ ಕುಲಕರ್ಣಿ ಸಾಹೇಬರು ಬಂದಿದ್ದಾರೆ ಇವತ್ತು ಧಾರವಾಡದಲ್ಲಿ. ಅವರ ಬಗ್ಗೆ ಅಥಾರಿಟೇಟಿವ್ ಆಗಿ ಮೊನ್ನೆ ಅವರ ಜನ್ಮದಿವಸ ಡಾಕ್ಟರ್ ವೇದಪ್ರಕಾಶ್ ಮೇಡಮ್ ಅವ್ರ ಮನೇಲಿ ಮಾಡಿದ್ರು, ಅದ್ಭುತವಾಗಿ ಮಾತಾಡಿದ್ರು. bendre ಅವರ ಒಡನಾಟ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಮಾತಾಡಿದ್ರು ಕುಲಕರ್ಣಿ ಸಾಹೇಬರು. ಅವ್ರಿಗೆ ಸಹಿತ ನಮನಗಳು ಸಲ್ಲಿಸ್ದ. ಮತ್ತು ಒಡನಾಟ ಅಂತ ಹೇಳಿದ್ರೆ ನಮ್ಮ ರಮೇಶ್ ಜಿ ಅವರು, ಯಾಕಂದರೆ ಅವರು ಕಾರ್ಯನಿಮಿತ್ತ ಅಲ್ಲೆಲ್ಲ ಧಾರವಾಡ ಎಲ್ಲ ಬಳಸ್ತಂಥವ್ರು ಅವರು ಅವ್ರ ತಂದೆ ಎಲ್ಲ. ಹಾಗಾಗಿ ಅವ್ರಿಗೂ ಒಡನಾಟ bendre ಅವರು. ಅವರೆಲ್ಲ ನೇರ ಒಡನಾಟ ಇದ್ದಂಥವ್ರು. ಕೆಲವೇ ಬೆರಳೆಣಿಕೆಯಷ್ಟು ಮಂದಿನಲ್ಲಿ ಇವರು ಬಹಳ ಪ್ರಮುಖರು. ಇವತ್ತು ಇಬ್ಬರು ಜೊತೆನೂ ಒಡನಾಟ ಇದ್ದಂಥವ್ರು ನಮ್ಮ ರಮೇಶ್ ಜಿ ಅವರು.
bendre ನರಸಿಂಹಸ್ವಾಮಿ ಇಬ್ಬರ ಜೊತೆನೂ
ನರಸಿಂಹಸ್ವಾಮಿ ಅವರು ನಮಗೆಲ್ಲ ಇಲ್ಲೇ ಇತ್ತು, ಅಕ್ಕಿ ಹೆಬ್ಬಾಳು ಇಲ್ಲೆಲ್ಲ ನಾವು ಓಡಾಡ್ತಾ ಇದ್ವಲ್ಲ ಅವ್ರ ಜೊತೆ.
ಯುವ ಕರ್ನಾಟಕದಲ್ಲಿ ಇದ್ದೆ ನಾನು ಯೂತ್ ಸರ್ವಿಸಸ್ ಅವ್ರ ಎಡಿಟರ್ ಆಗಿದ್ದೆ.
ಅದೇ ಅವ್ರ ಜೊತೆ ನಮಗೆ ಅದೇ ಅದೇ ಹಾಗಾಗಿ ತಾವೆಲ್ಲ ಬಂದಿದ್ದೀರಿ. ಮತ್ತು ಏನು ಕವಿಗಳು, ಕವಿಯತ್ರಿಗಳು, ದಂಪತಿಗಳು ದಯಮಾಡಿಸಿರಿ, ತಮ್ಮೆಲ್ಲರಿಗೂ ನನ್ನ ಸಾದರ ಗೌರವಗಳನ್ನ ಅರ್ಪಿಸ್ತೀನಿ. ನಾನು ಅದೇ ಈಗ ಹೇಳಿದಾಗೆ ಈ ಭಾವನೆಗಳು ವಯೋಮಿತಿಗೆ ಅನು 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 ಅನುಗುಣವಾಗಿ ಎಷ್ಟೋ ಬದಲಾವಣೆ ಆಗುತ್ತೆ ನಾವು ಕಂಡಿದ್ದೇವೆ. ಆದರೆ ಇವರಿಬ್ಬರ ವಿಶೇಷತೆ ಅಂತ ಹೇಳಿದ್ರೆ ಬಹುಶಃ ನಾನು ಅನ್ಕೋತೀನಿ, ನಾನು ಏನು ಇಪ್ಪತ್ತನೇ ವಯಸ್ಸು ಇಪ್ಪತ್ತೈದನೇ ವಯಸ್ಸಿನಲ್ಲೂ ನರಸಿಂಹಸ್ವಾಮಿಯವರು ಪ್ರಾರಂಭ ಮಾಡಿದ್ರು, ಅದೇ ಹದಗಾರಿಕೆಯನ್ನು, ಅದೇ ಒಂದು ಚೈತನ್ಯವನ್ನು ಅವರ ಇಳೀ ವಯಸ್ಸಿನಲ್ಲೂ ಅದೇ ಪ್ರೇಮಗೀತೆಗಳಲ್ಲಿ ಅದೇ ವಸ್ತು, ಆ ಗಟ್ಟಿ ಏನು ನಾವು ಹೇಳ್ತೀವಿ ಆ ವಸ್ತು ಹಾಗೇ ಉಳಿಸ್ಕೊಂಡಂಥದ್ದು ಬಹಳ ವಿಶೇಷತೆ, ಅದು ಎಲ್ರಿಗೂ ಬರುವಂಥದ್ದಲ್ಲ. ಹಾಗೆ bendre ಎಂತಹ ದಾರ್ಶನಿಕ, ಅವರ ಕೃತಿಗಳಲ್ಲಿ ದರ್ಶನ, ಆಧ್ಯಾತ್ಮ, ಸಂಖ್ಯಾಶಾಸ್ತ್ರ ಮತ್ತು ಏನೋ ದುರಂತ ಇದ್ದರೂ ಸಹಿತ bendre ಅವ್ರ ಪಾಪ ಬದುಕು ಬಹಳ ದುರಂತ ಬದುಕು. ಈಗಾಗಲೇ ಹೇಳಿದ್ರು, ಏನೋ ಪತ್ನಿ ಮಗ ಕಣ್ಣೆದುರಿಗೆ ಕಾಣುವಂಥದ್ದು, ಆ ದುಃಖದಲ್ಲಿ ರಚನೆ ಆದಂಥದ್ದು. ಎಂತಹ ಪಾಪ ಅವರ ಒಂದು ದುರಂತ ಬದುಕಿನಲ್ಲಿ ಹೊರಹೊಮ್ಮಿದಂತಹ ಭಾವನೆಗಳ ಕವಿತೆಗಳು ಇವತ್ತಿಗೂ ನಮಗೆ ಕಣ್ಣೀರು ಬರುತ್ತೆ ಅಂಥದ್ದೆಲ್ಲ ನಾವು ನೆನೆಸ್ಕೊಂಡ್ರೆ. ಆದರೆ ಆ ತನವನ್ನು, ಆ ಚೇತನವನ್ನು ಕಡೆಯ ತನಕ ಉಳಿಸ್ಕೊಂಡಂಥವ್ರು ಅವರು. ನಾನು ಒಂದು ದಾಂಪತ್ಯದ ಮೌಲ್ಯ ಆಗಿರುತ್ತೆ. ಅದು ಒಂದು ತಮಾಷೆ, ನಾವು ಪೇಪರ್ಗಳಲ್ಲಿ ನಮ್ಮ ಸ್ನೇಹಿತರೆಲ್ಲ ಇದ್ದಾರಲ್ಲ ವಿದೇಶಗಳಲ್ಲಿ, ಅದೇ ಹೇಳ್ತಿರ್ತಾರೆ, ಅಲ್ಲಿ ಐವತ್ತನೇ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊಂಡ್ರೆ ಅವ್ರ ಸುತ್ತಮುತ್ತ ಮನೆಯವರೆಲ್ಲ ಬರ್ತಾರಂತೆ, ಏನು ವಿಶೇಷ ಇವತ್ತು ಅಂತ ಕೇಳ್ತಾರಂತೆ. ಅವ್ ಮೊಮ್ಮಗನ ಏನೋ ಇವತ್ತು ನಮ್ಮ ತಾತಂದ ಐವತ್ತನೇ ವರ್ಷದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತು ಇಲ್ಲಿ ಆಚರಿಸ್ತಾ ಇದ್ವಿ ಅಮೇರಿಕದಲ್ಲಿ, ಯಾಕಂದ್ರೆ ಮೊಮ್ಮಗನ ಮನೆಗೆ ಹೋಗಿದ್ದಾರೆ ತಾತ ಅಜ್ಜಿ, ಅಲ್ಲಿ ಸುತ್ತಮುತ್ತ ಕರೆದಿದ್ದಾರೆ, ಹೇಳ್ತಾರಂತೆ ನಮ್ಮ ತಾತಂದು ಇವತ್ತು ನಮ್ಮ ಅಜ್ಜಿದ್ದು ಐವತ್ತನೇದು ಅರವತ್ತನೇದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಆ ವಿದೇಶಿಯರು ಬಾಯಲ್ಲಿ ಮೇಲೆ ಕೈ ಬಿಟ್ಕೊಂಡ್ಬಿಡ್ತಾರಂತೆ, ಏನೋ ಅರವತ್ತು ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿನ, ಐವತ್ತು ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿನ, ಎಂಥ ವಿಚಿತ್ರ ಅಂತ ಅವರೆಲ್ಲ ಇದ್ರ ವಂಡರ್ ವಂಡರ್ ಅಂತ ಅನ್ಕೋತಾರಂತೆ ಅವರು ಪಾಶ್ಚಾತ್ಯ ದೇಶಗಳಲ್ಲಿ. ಯಾಕಂದರೆ ಅವರೆಲ್ಲ ಐದು ವರ್ಷ ಹತ್ತು ವರ್ಷಕ್ಕೆ ವಿಚ್ಛೇದನ, ಎರಡನೇ ಇದು, ಮೂರನೇ ಇದು, ಹೀಗೆ ಇಂಥದ್ದೆಲ್ಲ. ಏನು ಐವತ್ತು ಅರವತ್ತು ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊಳ್ತಾರೆ ಅಂದರೆ ಅವ್ರಿಗೆಲ್ಲ ದೊಡ್ಡ ಅಚ್ಚರಿ ಅಂತೆ. ಅದು ನಮ್ಮ ಭಾರತೀಯ ಮೌಲ್ಯಗಳು, ಇಲ್ಲಿಯ ಸನಾತನ ಧರ್ಮದ ಒಂದು ಪ್ರತೀಕ. ಅಷ್ಟರ ಮಟ್ಟಿಗೆ ಆ ಒಂದು ಪಾವಿತ್ರ್ಯತೆ ದಾಂಪತ್ಯದಲ್ಲಿ ಉಳಿಸ್ಕೊಂಡಿರುವಂಥದ್ದು. ಆ ವಿಷಯದಲ್ಲಿ ಇವತ್ತು ನಮ್ಮ ಲತಾ ಮೇಡಮ್ರವರು ತುಂಬ ಚೆನ್ನಾಗಿ ಆಯೋಜಿಸಿದ್ದಾರೆ ಕಾರ್ಯಕ್ರಮ. ಇದು ನಮ್ಮ ಯುವ ದಂಪತಿಗಳಿಗೂ ಇದೊಂದು ಪಾಠನೂ ಆಗಬೇಕು. ಮುಂದೆ ಅದೇ ರೀತಿ ನೀವು ಎಂಬತ್ತು ವರ್ಷ ಎಷ್ಟಾಗಿದೆಯೋ ಪದ್ಮಿನಿ ಹೆಗಡೆ ಮೇಡಮ್ರವರು, ಅವ್ರಿಗೆಲ್ಲ ಎಷ್ಟು ಆ ವಯಸ್ಸಿನಲ್ಲೂ ನಾವು ಹೀಗೆ ಚಿರಚೇತನವಾಗಿ ಇರಬೇಕು ಅನ್ನೋದು ನಿಮ್ಮ ಯುವ ದಂಪತಿಗಳಲ್ಲೂ ಅದು ಬೆಳಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ರಿಗೂ ಶುಭಾಶಯಗಳು. ಅವರ ಆಶೀರ್ವಾದ ಸದಾ ನಮ್ಮ ಮೈಸೂರಿನವ್ರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಶುಭಮಸ್ತು, ಶುಭ ಮಂಗಳ.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಹೊರಗಡೆ ಇರುವಂತಹ ಸಕಲ ಗಣ್ಯರೇ, ನಿಯತಿಕೃತ ನಿಯತ ನಿಯಮರಹಿತಾಂ ಹ್ಲಾದಯಿತ ಮನಿ ಮಯಿ ಅನನ್ಯ ಪರತಂತ್ರಾಂ ನವರಸ ರುಚಿರಾಂ ನಿರ್ಮಿತಿ ಮಾದಂತಿಂ ಭಾರತೀ ಕವೇರ್ ಜಯಂತಿ. ಅವರು ನಮ್ಮ ತಂದೆಯವರಿದ್ದಾಗ ನಮ್ಮ ಮನೆಗೆ ಬರ್ತಾ ಇದ್ರು. ಪ್ರತ್ಯಕ್ಷವಾಗಿ ಅವರನ್ನು ಕಂಡಂಥವಳು ನಾನು. ಬೇಂದ್ರೆಯವರ ಭಾಷೆ ಪಕ್ಕಾದ ದೇಶೀಯ ಭಾಷೆ. ಅವ್ರ ಬಗ್ಗೆ ನಾನು ಎಂಬತ್ತೆಂಟರಲ್ಲೇ ಒಂದು ಬರೆದಿದ್ದೆ. ಕನ್ನಡ ಕವಿತಾ ರವಿ ಸನ್ನತ ಸನ್ನುತ ಸರಸಾನುಭವಿ ನಡೆಸುವಿ ನುಡಿಸವಿ ಕವೀಂದ್ರ ಬೇಂದ್ರೆಗೆ ಸಮನಾರು. ಗರಿಯ ಹಾರಿಸಿ ಮುಗಿಲಿನೆತ್ತರ ನಾದಲೀಲೆಯ ಮೊಳಗಿಸಿ, ಸಖಿಯ ಗೀತವ ಹಾಡಿ ಹರಸುತ್ತ ನಾದಲೀಲೆಯ ಮೊಳಗಿಸಿ, ಅರಳು ಮರಳಿನ ನೆವದೊಳರಳಿದೆ ಕವಿಯ ಕುಸುಮದ ಕಾವ್ಯವು, ನಾಲ್ಕು ತಂತಿಯ ಮೀಟುತ್ತಾ ಹೃದಯ ಗೀತವ ಹಾಡುತ್ತಾ ಅಂತ ಏನೇನೋ ಬರೆದಿದ್ದೆ. ಇರಲಿ, ಬೇಂದ್ರೆ ಒಬ್ಬ ಅದ್ಭುತ ವ್ಯಕ್ತಿ. ಯಾರೋ ಒಬ್ಬರು ಪತ್ರಕರ್ತರು ಬೇಂದ್ರೆ ಅವ್ರನ್ನ ಕೇಳ್ತಾರೆ, ಏನು ಸರ್ ನಿಮ್ಮನ್ನೆಲ್ಲ ವರಕವಿ ಅಂತಾರೆ, ಬೇರೆಯವ್ರನ್ನ ಕವಿವರ್ಯರು ಅಂತಾರೆ, ಏನು ನಿಮಗೆ ಏನು ವ್ಯತ್ಯಾಸ ಅಂತ. ಅದಕ್ಕೆ ಬೇಂದ್ರೆ ಅವ್ರು ಹೇಳಿದ್ರು, ಬಹಳ ಏನಿಲ್ಲೋ ತಮ್ಯ, ಏನಂದ್ರೆ ಶಬ್ದ ನನ್ನ ತಗೋ ನನ್ನ ತಗೋ ಅಂತ ಹುಡ್ಕೊಂಡು ಬರ್ತಾವ ನೋಡು, ಅವ ವರಕವಿ. ಯಾವ ಶಬ್ದ ತಗೊಳ್ಳಿ ಅಂತ ಹುಡುಕ್ತಾ ಹೋಗ್ತಾನೆ ನೋಡು, ಅವನು ಕವಿವರ್ಯ ಅಂತ. ಇದು ಶ್ರೇಷ್ಠ ಕವಿಗೆ ಇರುವಂತಹ ಒಂದು ಶ್ರೇಷ್ಠತೆ. ಮತ್ತು ದ ರಾ ಬೇಂದ್ರೆಯವರು ಯಾವತ್ತೂ ತಪ್ಪುಗಳನ್ನು ಸಹಿಸ್ತಾ ಇರಲಿಲ್ಲ. ನಿಷ್ಪಕ್ಷಪಾತವಾಗಿ ಎದುರಿಗೆ ಹೇಳುವಂಥ ಧೈರ್ಯವನ್ನು ಇಟ್ಕೊಂಡಂತಹ ಗಂಡಸು ಹೃದಯದ ಮನುಷ್ಯ. ಒಂದು ಸಲ ಅವರಿಗೆ ಒಬ್ಬರು the doctorate ಡಿಗ್ರಿಯನ್ನು ಕೊಡೋವಾಗ ಅವರಿಗೆ ರಾಮಚಂದ್ರ ದತ್ತಾತ್ರೇಯ ಬೇಂದ್ರೆ ಅಂದಿದ್ರಿಂದ ಬಹಳ ಬೇಜಾರು ಮಾಡಿಕೊಂಡು, ನೀನ್ಯಾವನೋ ನನಗೆ ಡಾಕ್ಟ್ರೇಟ್ ಕೊಡವ, ನಾನು ದತ್ತಾತ್ರೇಯ ಬೇಂದ್ರೆ ಅಲ್ಲ, ದತ್ತ ಆತ್ರೇಯ ಬೇಂದ್ರೆ. ನಮ್ಮ ತಾಯಿನ ನಮ್ಮ ಅವ್ವ ಹುಟ್ಟಿದಾಗ ನನಗೆ ಡಿ ಆರ್ ಅಂದರೆ ದರ ಅಂದರೆ ಡಿ ಆರ್ ಅಂತ ದತ್ತಾತ್ರೇಯ ಬೇಂದ್ರೆ ಅಂತ ಕೊಟ್ಟಾಳ, ನಾ ಡಾಕ್ಟ್ರೇಟ್ ಸಿಕ್ಕದ ನಿನ್ನಿಂದೇನು ತಗೋಬೇಕಾಗಿಲ್ಲ ಅಂತ ಹೇಳ್ತಿದ್ದಂತಹ ಬೇಂದ್ರೆ. ನೀವು ಬೇಂದ್ರೆಯವ್ರನ್ನ ತಿಳಿಬೇಕಾದ್ರೆ ನೀವು ನಿಜವಾಗಿ ಬೇಂದ್ರೆ ಮಾತ್ರ ಬೇಂದ್ರೆಯವ್ರನ್ನ ತಿಳಿಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ರೆ ಬೇಂದ್ರೆಯವ್ರನ್ನ ಅರಿಯೋದು ಬಹಳ ಕಷ್ಟದ ಕೆಲಸ.
ಅಂತಹ bendre ಇವತ್ತು ನೀವ್ಯಾರೂ ಅವ್ರು ನೋಡೋಕ್ಕೆ ಸಾಧ್ಯ ಇಲ್ಲ. ಕಚ್ಚೆ ಪಂಚೆ ಮೇಲೆ ಒಂದು ಕೋಟ್ ಹಾಕ್ಕೊಂಡು ಅವರು ನಡ್ಕೊಂಡು ನಮ್ಮನೆಗೆ ಸಾಧನಕೇರಿಯಿಂದ ಸಪ್ತಾಪುರದವರೆಗೆ ಬರ್ತಾಯಿದ್ರು. ಅವರ ಆ ಕಂಠದಲ್ಲಿದ್ದಂತಹ ಒಂದು ಕಂಚಿನ ಕಂಠ, ಪ್ರತಿಯೊಂದು ವಿಷಯದ ಬಗ್ಗೆ ಅವರಿಗಿದ್ದಂಥ ಆಳವಾದ ಸಾಮರ್ಥ್ಯ, ಹೀಗೇ ಇರಬೇಕು ಸರಿಯಾದದ್ದು ಅಂತ ಹೇಳಿಸುವಂತಹ ಧೈರ್ಯ ಎಲ್ಲವೂ ಇದ್ವು. ಇನ್ನು ನರಸಿಂಹಸ್ವಾಮಿಗಳಿಗೆ ಪ್ರೇಮ ಕವಿ ಅಂತಲೇ ಹೆಸರು. ಕೆ ಎಸ್ ಎನ್ ಅವರು ಮ ಅವರ ಬರೆದಂತಹ ಮೊದಲರಿಂದಲೇ, ಅವರ ಮೈಸೂರು ಮಲ್ಲಿಗೆಯಿಂದಲೇ ಅವರು ಬಹಳ ಪ್ರಖ್ಯಾತರಾದವರು. ನಿಮಗೆಲ್ಲ ಗೊತ್ತಿದೆ, ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಈ ಹಾಡು ಎಷ್ಟು ಪ್ರಚಲಿತವಾಗಿದೆ ಅಂತ ಎಲ್ಲರ ಬಾಯಲ್ಲೂ ನಲಿಯುವಂಥದ್ದು. ಇಲ್ಲಿ ಕೆ ಎಸ್ ಎನ್ ಅವರು ಕವಿಯಾದವರು ಅಲ್ಲ, ಅವರು ಗುಮಾಸ್ತರಾಗಿ ಈ ಕನ್ನ ಮೈಸೂರಿನಲ್ಲಿ ಸೇರಿಕೊಂಡಂಥವ್ರು. ಯಾಕೆಂದರೆ ಅವರಿಗೆ ಓದೋಕ್ಕಾಗಲಿಲ್ಲ, ಇಂಜಿನಿಯರಿಂಗ್ ಮಾಡಬೇಕು ಅಂತ ಅವರ ಮನಸ್ಸಿನಲ್ಲಿ ಅಪೇಕ್ಷೆ ಇದ್ದರೂ ಆಗಿರಲಿಲ್ಲ. ಆಮೇಲೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಲ್ಲಿ ಕೊನೆಗೆ ಕನ್ನಡ ಬಿ ಎ ಮಾಡಿಕೊಂಡ್ರು. ಅನೇಕ ಕವನ ಸಂಕಲನಗಳನ್ನು ಬರೆದರು. ಇವರು ಅಷ್ಟೇ, ನಮ್ಮ bendre ಇಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಮೈಸೂರಿನ ಅರಮನೆಯಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೆ ಎಸ್ ಎನ್ ಅವರು ಕೂಡ ಆಗಿದ್ದರು. ಒಬ್ಬರಿಗೊಬ್ಬರು ಜೊತೆಯಾಗಿ ದಂಪತಿಗಳು ಕವಿಗೋಷ್ಠಿ ನಡೆಸ್ಕೊಡ್ತಾ ಇರೋದು ನಮ್ಮ ಸ ಕನ್ನಡ ಸಾಹಿತ್ಯ ಪರಿಷತ್ತಿನ ಪೂರ್ವ ಸುಕೃತ ಅಂತ ನಾನು ಅನ್ಕೊಳ್ತೀನಿ. ಇಂಥ ಕಾರ್ಯಕ್ರಮಗಳು ಬಹಳ ಅಲ್ ವಿರಳ. ಇವತ್ತು ನೋಡಿ ಇಷ್ಟು ಜನ ತುಂಬಿ ಬಂದಿದ್ದೀರಿ. ನಮ್ಮ ಸಾಹಿತ್ಯ ಸಭೆ ಇಷ್ಟು ಚೆನ್ನಾಗಿ ತುಂಬಿಕೊಂಡಿರೋದು ನೋಡಿದ್ರೆ ಸಂತೋಷ ಆಗುತ್ತೆ. ನಿತ್ಯ ದಾಸೋಹ ನಡೆಸ್ತಾ ಇರುವಂತಹ ಸಾಹಿತ್ಯ ದಾಸೋಹಿಗಳೆಲ್ಲ ಇಲ್ಲಿದ್ದೀರಿ. ಇದರ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಂತಹ ನಮ್ಮ ಮನಾಲತಾ ಮೋಹನ್, ಇಲ್ಲಿ ಅಧ್ಯಕ್ಷರಾದಂತಹ ನಮ್ಮ ಗೋಪಾಲ್ ಅವರು, ಸಂಸ್ಕೃತಿ ಪೋಷಕರಾದಂತಹ ರಘುರಾಮ್ ಅವರು, ಹಾಗೂ ಇನ್ನುಳಿದ ನನ್ನ ಸ್ನೇಹಿತೆಯರಾದ ನಾಗರತ್ನ ಅವರು, ಲಾವಣ್ಯ ಅವರು ಮತ್ತು ಶ್ರೀಮತಿಯವರು, ಇವರೆಲ್ಲವೂ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇರುವಂತಹ ಸಾಹಿತ್ಯ ಪರಿಷತ್ತಿಗೆ ನಮ್ಮೆಲ್ಲರ ನಮನ ಸರ್. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಸರ್ವೇ ಭದ್ರಾಣಿ ಪಶ್ಯಂತು. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ.